ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಒಂದು ರಹಸ್ಯಮಯ ಮತ್ತು ಆಕರ್ಷಕ ವಿಷಯವನ್ನು ಚರ್ಚಿಸಲಿದ್ದೇವೆ: ಗರುಡ ಪುರಾಣದ ಮಾಂತ್ರಿಕ ರತ್ನಗಳು. ಈ ಪ್ರಾಚೀನ ಗ್ರಂಥಗಳಲ್ಲಿ ರತ್ನಗಳ ಬಗ್ಗೆ ಹೇಳಿರುವ ಗುಪ್ತ ಜ್ಞಾನವು ನಿಮ್ಮ ಭಾಗ್ಯವನ್ನು ಬದಲಾಯಿಸಬಹುದು. ಈ ಕಲ್ಲುಗಳು ನಿಜವಾಗಿಯೂ ಮಾಂತ್ರಿಕ ಶಕ್ತಿಯನ್ನು ಹೊಂದಿವೆಯೇ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಗರುಡ ಪುರಾಣವು ವಿಷ್ಣುವಿನ ಆಪ್ತ ಸೇವಕ ಗರುಡನಿಗೆ ತಿಳಿಸಿದ ದೈವಿಕ ಜ್ಞಾನವಾಗಿದೆ. ಇದರಲ್ಲಿ ರತ್ನಶಾಸ್ತ್ರದ ಬಗ್ಗೆ ಆಳವಾದ ವಿವರಣೆ ಕೂಡ ಇದೆ. ಆದರೆ ಈ ರತ್ನಗಳು ಕೇವಲ ಸುಂದರವಾದ ಕಲ್ಲುಗಳಲ್ಲ. ಇವುಗಳು ಗ್ರಹಗಳ ಶಕ್ತಿಯನ್ನು ಸೆರೆಹಿಡಿಯಬಹುದು, ಜೀವನದಲ್ಲಿ ಸಮೃದ್ಧಿಯನ್ನು ತರಬಹುದು ಎಂದು ಹೇಳಲಾಗುತ್ತದೆ. ಆದರೆ ಇದರ ಹಿಂದಿನ ಸತ್ಯವೇನು? ಗರುಡ ಪುರಾಣವು ಸಾವಿರಾರು ವರ್ಷಗಳ ಹಿಂದೆ ರಚಿತವಾದ ವೈದಿಕ ಗ್ರಂಥವಾಗಿದೆ. ಇದನ್ನು ಭಗವಾನ್ ವಿಷ್ಣುವು ತಮ್ಮ ವಾಹನವಾದ ಗರುಡನಿಗೆ ಉಪದೇಶಿಸಿದ್ದಾರೆ. ಈ ಗ್ರಂಥದ ಪೂರ್ವಖಂಡದಲ್ಲಿ ರತ್ನಶಾಸ್ತ್ರದ ಬಗ್ಗೆ ಆಶ್ಚರ್ಯಕರ ವಿವರಣೆಗಳಿವೆ. ಈ ರತ್ನಗಳು ಕೇವಲ ಆಭರಣಕ್ಕೆ ಸೀಮಿತವಲ್ಲ. ಇವು ಗ್ರಹಗಳ ಶಕ್ತಿಯನ್ನು ಸಂಗ್ರಹಿಸಿ ಮನುಷ್ಯನ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ ಎಂದು ಗರುಡ ಪುರಾಣ ಹೇಳುತ್ತದೆ. ಆದರೆ ಈ ರತ್ನಗಳು ಯಾವುವು? ಇವು ಯಾವ ರೀತಿ ಕೆಲಸ ಮಾಡುತ್ತವೆ ಮತ್ತು ಇವು ನಿಜವಾಗಿಯೂ ಒಬ್ಬರ ಭಾಗ್ಯವನ್ನು ತಿರುಗಿಸಬಹುದೇ? ಈ ರತ್ನಗಳ ಶಕ್ತಿಯ ಹಿಂದಿನ ರಹಸ್ಯವನ್ನು ತಿಳಿಯಲು ನಾವು ಗರುಡ ಪುರಾಣದ ಒಡಲಾಳಕ್ಕೆ ಧುಮುಕಬೇಕು. ಗರುಡ ಪುರಾಣದ ಪ್ರಕಾರ 9 ಪ್ರಮುಖ ರತ್ನಗಳು ನವರತ್ನಗಳೆಂದು ಕರೆಯುತ್ತಾರೆ. ಗ್ರಹಗಳೊಂದಿಗೆ ಇವುಗಳು ಸಂಬಂಧ ಹೊಂದಿವೆ. ಉದಾಹರಣೆಗೆ ಮಾಣಿಕ್ಯ ಸೂರ್ಯನಿಗೆ, ನೀಲಮಣಿ ಶನಿಗೆ ಮತ್ತು ಪಚ್ಚೆ ಬುಧಕ್ಕೆ ಸಂಬಂಧಿಸಿದೆ. ಈ ರತ್ನಗಳು ಗ್ರಹಗಳ ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮಗಳನ್ನು ಸಮತೋಲನಗೊಳಿಸಬಹುದು ಎಂದು ನಂಬಲಾಗಿದೆ. ಈಗ ಬನ್ನಿ ಗರುಡ ಪುರಾಣದ ಕೆಲವು ಪ್ರಮುಖ ರತ್ನಗಳ ಬಗ್ಗೆ ತಿಳಿಯೋಣ. ಈ ರತ್ನಗಳು ಕೇವಲ ಸೌಂದರ್ಯಕ್ಕೆ ಮಾತ್ರವಲ್ಲ, ಇವು ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ಶಕ್ತಿಯನ್ನು ಹೊಂದಿವೆ ಎಂದು ಹೇಳಲಾಗುತ್ತದೆ. ಮೊದಲಿಗೆ ಮಾಣಿಕ್ಯ, ಸೂರ್ಯನ ರತ್ನ. ಗರುಡ ಪುರಾಣದ ಪ್ರಕಾರ ಮಾಣಿಕ್ಯವು ಧೈರ್ಯ, ನಾಯಕತ್ವ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಆದರೆ ಇದನ್ನು ಧರಿಸುವ ಮೊದಲು ಒಬ್ಬ ಜ್ಯೋತಿಷಿಯ ಸಲಹೆಯನ್ನು ಪಡೆಯಬೇಕು, ಏಕೆಂದರೆ ಸೂರ್ಯನ ಶಕ್ತಿಯು ತೀವ್ರವಾಗಿರುತ್ತದೆ. ಕೆಲವರು ಹೇಳುತ್ತಾರೆ, ಸರಿಯಾದ ಮಾಣಿಕ್ಯವನ್ನು ಧರಿಸಿದರೆ ಒಬ್ಬರ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಆಗಬಹುದೆಂದು. ಆದರೆ ತಪ್ಪಾದ ರತ್ನವನ್ನು ಆಯ್ಕೆ ಮಾಡಿದರೆ ಇದು ಗ್ರಹಗಳ ಕೋಪಕ್ಕೆ ಕಾರಣವಾಗಬಹುದು ಕೂಡ. ನಂತರ ನೀಲಮಣಿ, ಶನಿಗ್ರಹದ ರತ್ನ. ಶನಿಯು ಕಠಿಣ ಗುರುವೆಂದು ಪರಿಗಣಿಸಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ನೀಲಮಣಿಯ ಶಕ್ತಿಯು ಕೆಟ್ಟ ಪರಿಣಾಮಗಳನ್ನು ತಗ್ಗಿಸಿ ಒಳ್ಳೆಯ ಫಲಿತಾಂಶಗಳನ್ನು ತರಬಹುದು. ಆದರೆ ಈ ರತ್ನವನ್ನು ಧರಿಸಲು ಒಂದು ವಿಶೇಷ ವಿಧಾನವಿದೆ. ತಪ್ಪಿದರೆ ಶನಿಯ ಪರೀಕ್ಷೆಗೆ ಒಳಗಾಗಬಹುದು.
ಇದರ ಮೇಲಿನ ಒಂದು ಕಥೆಯನ್ನು ತಿಳಿಯೋಣ ಬನ್ನಿ. ಒಂದು ಕಾಲದಲ್ಲಿ ಗಂಗಾ ನದಿಯ ತೀರದಲ್ಲಿರುವ ಸಮೃದ್ಧವಾದ ವಾಣಿಜ್ಯ ಪಟ್ಟಣವೊಂದರಲ್ಲಿ ವಿಶ್ವನಾಥ ಎಂಬ ವ್ಯಾಪಾರಿಯು ವಾಸಿಸುತ್ತಿದ್ದನು. ವಿಶ್ವನಾಥನಿಗೆ ಒಂದು ಕಾಲದಲ್ಲಿ ಎಲ್ಲವೂ ಸರಿಯಾಗಿಯೇ ಇತ್ತು. ಅವನ ರೇಷ್ಮೆ ಬಟ್ಟೆಯ ವ್ಯಾಪಾರವು ದೇಶಾದ್ಯಂತ ಪ್ರಸಿದ್ಧವಾಗಿತ್ತು. ಆದರೆ ಕೆಲವೇ ವರ್ಷಗಳಲ್ಲಿ ಅವನ ಭಾಗ್ಯವು ತಿರುಗಿತು. ಗ್ರಾಹಕರು ಕಡಿಮೆಯಾದರು, ಸರಕುಗಳು ಕಳವಾದವು ಮತ್ತು ಅವನ ಸಂಪತ್ತು ಕೂಡ ಕ್ಷೀಣಿಸಿತು. ಒಂದು ದಿನ ರಾತ್ರಿಯೆಲ್ಲ ಚಿಂತೆಯಲ್ಲಿ ಕಳೆದ ವಿಶ್ವನಾಥನಿಗೆ ಒಂದು ಆಲೋಚನೆ ಹೊಳೆಯಿತು. ನೀಲಮಣಿ, ಶನಿಗ್ರಹದ ರತ್ನ, ತನ್ನ ದುರಾದೃಷ್ಟವನ್ನು ಬದಲಾಯಿಸಬಹುದೇನೋ ಎಂದು ಯೋಚಿಸಿದನು. ವಿಶ್ವನಾಥನಿಗೆ ಗೊತ್ತಿತ್ತು, ಗರುಡ ಪುರಾಣದಲ್ಲಿ ನೀಲಮಣಿಯ ಶನಿಯ ಕಠಿಣ ಪರಿಣಾಮಗಳನ್ನು ತಗ್ಗಿಸಿ ಸಮೃದ್ಧಿಯನ್ನು ತರಬಹುದು ಎಂದು ಹೇಳಲಾಗಿದೆ ಎಂದು. ಆದರೆ ಅವನಿಗೆ ತಾಳ್ಮೆ ಇರಲಿಲ್ಲ. ಒಬ್ಬ ಜ್ಯೋತಿಷಿಯ ಸಲಹೆಯನ್ನು ಪಡೆಯದೆ, ಗರುಡ ಪುರಾಣದ ಸೂಚನೆಗಳನ್ನು ಓದದೆ ಅವನು ಮಾರುಕಟ್ಟೆಗೆ ಧಾವಿಸಿದ. ಅಲ್ಲಿ ಒಬ್ಬ ವ್ಯಾಪಾರಿಯು ಒಂದು ಮಿನುಗುವ ನೀಲಮಣಿಯನ್ನು ತೋರಿಸಿದ. ಇದು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ ಎಂದು ಅವನು ಭರವಸೆ ಕೂಡ ನೀಡಿದ. ವಿಶ್ವನಾಥನಿಗೆ ಆತುರವಾಯಿತು. ಗುಣಮಟ್ಟವನ್ನು ಪರೀಕ್ಷಿಸದೆ, ಶುದ್ಧೀಕರಣ ವಿಧಾನವನ್ನು ಅನುಸರಿಸದೆ ಅವನು ಆ ರತ್ನವನ್ನು ತಕ್ಷಣವೇ ಚಿನ್ನದ ಉಂಗುರದಲ್ಲಿ ಜೋಡಿಸಿ ಧರಿಸಿಕೊಂಡನು. ಆದರೆ ದಿನಗಳು ಕಳೆದಂತೆ ವಿಶ್ವನಾಥನ ಜೀವನವು ಚಿತ್ರ ವಿಚಿತ್ರವಾಯಿತು. ಅವನ ವ್ಯಾಪಾರವು ಇನ್ನಷ್ಟು ಕುಸಿಯಿತು. ಗ್ರಾಹಕರು ಜಗಳವಾಡಿದರು, ಸರಕುಗಳು ಹಾಳಾದವು ಮತ್ತು ಅವನ ಮನೆಯಲ್ಲಿ ವಾದ ವಿವಾದಗಳು ಹೆಚ್ಚಾದವು. ನೀಲಮಣಿಯಿಂದ ಒಳ್ಳೆಯದಾಗಬೇಕಿತ್ತಲ್ಲವೇ, ಏಕೆ ಹೀಗಾಯಿತು ಎಂದು ಅವನು ಗೊಂದಲಕ್ಕೊಳಗಾದನು. ಆಗ ಒಬ್ಬ ವೃದ್ಧ ಜ್ಯೋತಿಷಿಯನ್ನು ಭೇಟಿಯಾದಾಗ ಸತ್ಯ ಬಯಲಾಯಿತು. ಈ ಕಥೆಯಿಂದ ಒಂದು ಸ್ಪಷ್ಟ ಸಂದೇಶ ಸಿಗುತ್ತದೆ. ರತ್ನಗಳ ಶಕ್ತಿಯನ್ನು ಅರಿತು ಗೌರವದಿಂದ ಬಳಸಬೇಕು. ಗರುಡ ಪುರಾಣವು ರತ್ನಗಳ ಆಯ್ಕೆ, ಶುದ್ಧೀಕರಣ ಮತ್ತು ಧಾರಣ ವಿಧಾನಗಳ ಬಗ್ಗೆ ಸ್ಪಷ್ಟ ಸೂಚನೆಗಳನ್ನು ನೀಡುತ್ತದೆ. ಕೊನೆಯದಾಗಿ ಪಚ್ಚೆ, ಬುಧಗ್ರಹದ ರತ್ನ. ಬುಧನು ಬುದ್ಧಿವಂತಿಕೆ, ಸಂನಾದಿ ಮತ್ತು ವ್ಯಾಪಾರದ ದೇವತೆ. ಗರುಡ ಪುರಾಣದ ಪ್ರಕಾರ ಪಚ್ಚೆಯು ಮನಸ್ಸಿನ ಸ್ಪಷ್ಟತೆಯನ್ನು ಮತ್ತು ಆರ್ಥಿಕ ಯಶಸ್ಸನ್ನು ತರುತ್ತದೆ. ಆದರೆ ಈ ರತ್ನವನ್ನು ಧರಿಸುವ ಮೊದಲು ಗುಣಮಟ್ಟವನ್ನು ಪರೀಕ್ಷಿಸಬೇಕು, ಏಕೆಂದರೆ ಕೀಳು ಗುಣಮಟ್ಟದ ರತ್ನವು ವಿರುದ್ಧ ಫಲಿತಾಂಶವನ್ನು ತರಬಹುದು. ಈ ರತ್ನಗಳ ಶಕ್ತಿಯು ಗ್ರಹಗಳ ಜೊತೆಗಿನ ಸಂಬಂಧವನ್ನು ಬೆಸೆಯುತ್ತವೆ. ಆದರೆ ಇದು ಕೇವಲ ಧರಿಸುವುದರಿಂದ ಕೆಲಸ ಮಾಡುವುದಿಲ್ಲ. ಗರುಡ ಪುರಾಣವು ಶುದ್ಧತೆ, ಧಾರಣ ವಿಧಾನ ಮತ್ತು ಜ್ಯೋತಿಷ್ಯ ಸಲಹೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಈಗ ಒಂದು ದೊಡ್ಡ ಪ್ರಶ್ನೆ ಇದೆ ನಮ್ಮ ಮುಂದೆ. ಈ ರತ್ನಗಳು ನಿಜವಾಗಿಯೂ ಭಾಗ್ಯವನ್ನು ಬದಲಾಯಿಸಬಹುದೇ? ಗರುಡ ಪುರಾಣದ ಪ್ರಕಾರ ರತ್ನಗಳು ಗ್ರಹಗಳ ಶಕ್ತಿಯನ್ನು ಆಕರ್ಷಿಸುತ್ತವೆ. ಉದಾಹರಣೆಗೆ, ಸೂರ್ಯನ ದುರ್ಬಲತೆಯಿಂದ ಕಷ್ಟ ಅನುಭವಿಸುವವರಿಗೆ ಮಾಣಿಕ್ಯವು ಶಕ್ತಿಯನ್ನು ತುಂಬಬಹುದು. ಆದರೆ ಇದರ ಹಿಂದಿನ ವಿಜ್ಞಾನವೇನು?
ಗರುಡ ಪುರಾಣವು ರತ್ನಗಳ ರಾಸಾಯನಿಕ ಗುಣಗಳ ಬಗ್ಗೆಯೂ ಮಾತನಾಡುತ್ತವೆ. ಈ ಕಲ್ಲುಗಳು ಬೆಳಕನ್ನು ಹೀರಿಕೊಂಡು ನಿರ್ದಿಷ್ಟ ಬಣ್ಣಗಳಲ್ಲಿ ಬೆಳಕನ್ನು ಹೊರಸೂಸುತ್ತವೆ. ಇದು ನಮ್ಮ ದೇಹದ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ತಪ್ಪಾದ ರತ್ನವನ್ನು ಧರಿಸಿದರೆ ಗ್ರಹಗಳ ಅಸಮತೋಲನವು ಜೀವನದಲ್ಲಿ ತೊಂದರೆಯನ್ನು ತರಬಹುದು. ಈಗ ಪ್ರಾಯೋಗಿಕವಾಗಿ ಈ ರತ್ನಗಳನ್ನು ಹೇಗೆ ಬಳಸಬಹುದು? ಗರುಡ ಪುರಾಣದ ಕೆಲವು ಸಲಹೆಗಳನ್ನು ನಾವು ನೋಡೋಣ. ಜ್ಯೋತಿಷಿಯ ಸಲಹೆ: ರತ್ನವನ್ನು ಧರಿಸುವ ಮೊದಲು ನಿಮ್ಮ ಜನ್ಮ ಕುಂಡಲಿಯನ್ನು ವಿಶ್ಲೇಷಿಸಿ. ಯಾವ ಗ್ರಹಕ್ಕೆ ಯಾವ ರತ್ನ ಸೂಕ್ತವೆಂದು ತಿಳಿಯಿರಿ. ಗುಣಮಟ್ಟದ ಪರೀಕ್ಷೆ: ರತ್ನಗಳು ಶುದ್ಧವಾಗಿರಬೇಕು. ಕೃತಕ ಅಥವಾ ಕೀಳು ಗುಣಮಟ್ಟದ ರತ್ನಗಳು ವಿರುದ್ಧ ಫಲಿತಾಂಶ ಕೂಡ ತರಬಹುದು. ಶುದ್ಧೀಕರಣ: ಗರುಡ ಪುರಾಣವು ರತ್ನವನ್ನು ಧರಿಸುವ ಮೊದಲು ಗಂಗಾಜಲ ಅಥವಾ ಹಸುವಿನ ಹಾಲಿನಲ್ಲಿ ಶುದ್ಧೀಕರಣವನ್ನು ಸೂಚಿಸುತ್ತವೆ. ಧಾರಣ ವಿಧಾನ: ರತ್ನವನ್ನು ಸರಿಯಾದ ಲೋಹದ ಉಂಗುರದಲ್ಲಿ ಸರಿಯಾದ ದಿನದಂದು ಧರಿಸಬೇಕು. ಆದರೆ ಒಂದು ಮಾತು ನೆನಪಿರಲಿ, ರತ್ನಗಳು ಕೇವಲ ಸಾಧನಗಳು. ನಿಮ್ಮ ಕರ್ಮ ಮತ್ತು ಶ್ರದ್ಧೆಯೇ ನಿಮ್ಮ ಭಾಗ್ಯವನ್ನು ನಿರ್ಧರಿಸುತ್ತದೆ. ಗರುಡ ಪುರಾಣವು ರತ್ನಗಳನ್ನು ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿ ಬಳಸಲು ಸಲಹೆ ನೀಡುತ್ತದೆ. ಆದರೆ ಇವು ಜೀವನದ ಎಲ್ಲ ಸಮಸ್ಯೆಗಳಿಗೆ ಒಂದೇ ಪರಿಹಾರವಲ್ಲ. ನೀವು ಈ ರತ್ನಗಳನ್ನು ಧರಿಸಿದ್ದೀರಾ? ಅವು ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ತಂದಿವೆ? ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ.